ಗಾಳಿ ಮಳೆಗೆ ಅನಾಹುತ ಸಾಧ್ಯತೆ, ಅಪಾಯಕಾರಿ ಸ್ಥಿತಿಯ ಮರಗಳ ತೆರವಿಗೆ ಆಗ್ರಹ. ಚಿಂತಾಮಣಿ ತಾಲ್ಲೂಕಿನ ಚೇಳೂರು ರಸ್ತೆಯ ಸೋಮಯಾಜಲಹಳ್ಳಿ ಬಳಿ ರಸ್ತೆ ಇಕ್ಕೆಲಗಳಲ್ಲಿ ಒಣಗಿ ನಿಂತ ಮರಗಳು, ಮುರಿದು ಬೀಳುವಂತಿರುವ ರೆಂಬೆಕೊಂಬೆಗಳು ಆತಂಕಕಾರಿಯಾಗಿದ್ದು, ಅರಣ್ಯ ಇಲಾಖೆ ಹಾಗೂ ಸಂಬಂಧಿತ ಇಲಾಖೆ ಎಚ್ಚರ ವಹಿಸದಿದ್ದರೆ ಗಾಳಿಮಳೆಗೆ ಅನಾಹುತ ಸಂಭವಿಸುವ ಸಾಧ್ಯತೆಗಳಿವೆ. ಚಿಂತಾಮಣಿ ತಾಲ್ಲೂಕಿನಿಂದ ಪ್ರತಿನಿತ್ಯ ಚೇಳೂರು ರಸ್ತೆ ಮುಖಾಂತರ ಅಪಾರ ಸಂಖ್ಯೆಯಲ್ಲಿ ವಾಹನಗಳು ಓಡಾಡುತ್ತಿರುತ್ತವೆ. ಆದರೆ ಸೋಮಯಾಜಲಹಳ್ಳಿ ಮುಖ್ಯ ರಸ್ತೆಯಲ್ಲಿ ಎರಡು ದೊಡ್ಡ ಮರಗಳು ಯಾವಾಗ ಬೀಳುತ್ತದೆ ಎಂಬುದು ಗೊತ್ತಾಗುತ್ತಿಲ್ಲ. ಮಳೆಯಾಗುವ ಸಂದರ್ಭದಲ್ಲಿ ಹಾಗೂ ರಾತ್ರಿ ವೇಳೆ ರಸ್ತೆಯಲ್ಲಿ ಸಂಚರಿಸುವವರಿಗೆ ಇವು ಅಪಾಯಕಾರಿಯಾಗಿದ್ದು, ಈ ಕುರಿತು ಸಂಬಂಧ ಇಲಾಖೆ ಗಂಭೀರವಾಗಿ ಪರಿಗಣಿಸಿ ಅಪಾಯ ಉಂಟಾಗುವ ಮುನ್ನ ಎಚ್ಚರಿಕೆ ವಹಿಸಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಹಿಂದೆಲ್ಲ ರಸ್ತೆ ಕಡೆಗೆ ವಾಲಿದ ಮರಗಳನ್ನು ಅರಣ್ಯ ಇಲಾಖೆ ತೆರವುಗೊಳಿಸುತ್ತಿತ್ತು. ಆದರೆ ಕಳೆದ ಒಂದೆರಡು ವರ್ಷಗಳಿಂದ ತೆರವು ಕಾರ್ಯ ಸರಿಯಾಗಿ ನಡೆಯುತ್ತಿಲ್ಲ. ರಸ್ತೆಯ ನಿರ್ವಹಣೆ ಮಾಡಲು ಇಲಾಖೆ ರಸ್ತೆಯ ಅಕ್ಕಪಕ್ಕದಲ್ಲಿ ಬೆಳೆದ ಸಣ್ಣಪುಟ್ಟ ಗಿಡಗಳನ್ನು ಮಾತ್ರ ಕಟಾವು ಮಾಡಲಾಗಿದೆ. ರಸ್ತೆಯ ಮೇಲೆ ಬೀಳುವ ಅಪಾಯಕಾರಿ ಮರಗಳನ್ನು ತೆರವುಗೊಳಿಸಿಲ್ಲ. ಅದನ್ನು ತೆರವುಗೊಳಿಸಲು ಅರಣ್ಯ ಇಲಾಖೆಯ ಅನುಮತಿ ಅವಶ್ಯವಾಗಿದ್ದು, ಅದಕ್ಕೆ ಅರಣ್ಯ ಇಲಾಖೆ ಒಪ್ಪಿಗೆ ನಿರಾಕರಿಸುತ್ತದೆ. ಹೀಗಾಗಿ ಹಲವೆಡೆ ವಾಹನ ಸವಾರರು ಕಷ್ಟ ಅನುಭವಿಸುವಂತಾಗಿದೆ. ಇಲಾಖೆಗಳು ಸಮನ್ವಯ ಸಾಧಿಸಿ ಜನತೆಯ ಸಂಕಷ್ಟ ಪರಿಹರಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಬೇಕಿದೆ ಎಂಬ ಆಗ್ರಹ ಕೇಳಿಬಂದಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಚಿಂತಾಮಣಿಯಿಂದ ಸೈಫ್ ಮಾತಾಡ್ತಿದ್ದೀನಿ. ದಯವಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಸೋಮಾಜನಹಳ್ಳಿ ಏನೈತೆ, ಹಳ್ಳಿ ಬಳಿ ಒಂದು ಹೆದ್ದಾರಿ ರಸ್ತೆಯಲ್ಲಿ ಒಂದು ಮಳ ಬೀಳೋ ಮುಖಾಂತರ ಐತೆ. ತಾವೇ ನೋಡಿ, ಬಸ್ಸು ಹೋಗ್ತೈತೆ. ಆ ಬಸ್ಸಿಗೂ ಅದಕ್ಕೂ ನೋಡಿ ಎಷ್ಟು ಸಂಬಂಧ ಐತೆ. ಏನಾದರೂ ಹೆಚ್ಚು ಕಡಿಮೆ ಆಗಿ ಅದೇನಾದರೂ ಆದ್ರೂ ಅದಕ್ಕೆ ಕಾರಣ ಯಾರು ಆಗಲ್ಲ. ದಯವಿಟ್ಟು ಹೆದ್ದಾರಿ ವಸ್ತುರಿ ಅದು ಅರಣ್ಯ ಇಲಾಖೆಯವರು ಅದೇನೈತೆ ಅದು ಆಗಕ್ಕೆ ಮುಂಚೆನೆ ಅದ್ರ ಬಗ್ಗೆ ಗಮನಕ್ಕೆ ತಗೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ತೆರವುಗೊಳಿಸಿ.
ಅದೇನೈತೋ ಸ್ವಲ್ಪ ಬೇಗ ನೋಡಿ.
ಪ್ರಶಾಂತ್ ಅಂತ. ನಾವು TVS ಫೈನಾನ್ಸಲ್ಲಿ ವರ್ಕ್ ಮಾಡ್ತೀವಿ. ನಾವು ಪ್ರತಿದಿನ ಇದೇ ರೋಡಲ್ಲಿ ಓಡಾಡ್ತಿರ್ತೀವಿ. ಇಲ್ಲಿ ನೋಡಿ, ಇದು ಮರ ಬಂದು ಬೀಳೋ ಇದರಲ್ಲಿದೆ. ಇದು ಯಾವ್ದಾದ್ರು ಗಾಡಿನೋ ಬಸ್ಸು ಕಾರೋ ಯಾವ್ದಾದ್ರು ವೆಹಿಕಲ್ ಮೇಲೆ ಬಿದ್ದರೂ ಅನಾಹುತ ಆಗುತ್ತೆ. ಈ ಅನಾಹುತ ಆಗೋದಕ್ಕೂ ಮೊದಲು ಈ ಮರನ ಒಂದು ಸ್ವಲ್ಪ ತೆರವುಗೊಳಿಸಿದ್ರೆ ಜನರಿಗೆ ಅನುಕೂಲ ಆಗುತ್ತೆ. ಯಾಕಂದರೆ ಈಗ ಮಳೆಗಾಲ, ಜಾಸ್ತಿ ಮಳೆ ಆದರೆ ಅದು ಖಂಡಿತವಾಗ್ಲೂ ಉರುಳೋ ಚಾನ್ಸಸ್ ಇದೆ, ಸದ್ಯದಲ್ಲೇ ಉರುಳುತ್ತೆ. ಸೊ ಹಂಗಾಗಿ ಇದಕ್ಕೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ದಯವಿಟ್ಟು ಗಮನಿಸಿ ಅದನ್ನು ತೆರವುಗೊಳಿಸ್ಬೇಕಂತ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀವಿ.